ಕಲಬುರಗಿ ಜಿಲ್ಲೆಯ ಆಲಂದ್ ಆಲಂದ್ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ವರ್ಷದಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಈ ಲಾಕ್ಡ್ ಹೌಸಸ್ ಆಗಿ ಮನೆ ಕಳ್ಳತನ ಆಗಿರುವುದು ಮತ್ತು ವೈನ್ ಶಾಪಲ್ಲಿ ಕಳ್ಳತನ ಆಗಿರುವುದು ಅಲ್ಲಿ ಕೇಸಸ್ ಎಲ್ಲ ಪ್ರಕರಣಗಳು ದಾಖಲಾಗಿದ್ದೇವೆ ಈ ಕೇಸಸ್ಸನ್ನು ಪತ್ತೆ ಹಚ್ಚಲಿಕ್ಕೆ ಇವರು ಡಿ ಎಸ್ ಅವರ ನೇತೃತ್ವದಲ್ಲಿ ಶರಣಬಸಪ್ಪ ಕೋಡ್ಲಾ ಪಿ ಐ ಅವರು ಮತ್ತು ಸಂಜೀವ್ ರೆಡ್ಡಿ ಪಿ ಎಸ್ ಐ ಅವರು ಮತ್ತು ಅವರು ಸಿಬ್ಬಂದಿ ಆಗಿರುವಂತಹ ಮೆಹಬೂಬ್ ಶೇಖ್ ಚಂದ್ರಶೇಖರ್ ಗಣಪತರಾವ್ ಜಾಕಿರ್ ಸಚಿನ್ ಮತ್ತು ಸಿದ್ದರಾಮ್ ಪಿ ಸಿ ಮಂಜು ಕುಮಾರ್ ಹನುಮಂತ ನೀಲ್ಕಂಠ್ ಹಾಗೂ ಮೌಲಾಲಿ ಇದೆಲ್ಲ ಸೇರಿ ಒಂದು ವಿವಿಧ ತಂಡಗಳನ್ನು ರಚನೆ ಮಾಡಲಾಗಿದೆ ಅವರೆಲ್ಲ ಕಡೆ ಸಾಕಷ್ಟು ಟೆಕ್ನಿಕಲ್ ಎವಿಡೆನ್ಸಸ್ ಕಲೆಕ್ಟ್ ಮಾಡೋದು ಸಿ ಸಿ ಟಿ ವಿ ಫುಟೇಜ್ ಕಲೆಕ್ಟ್ ಮಾಡೋದು ಅಥವಾ ಬೇರೆ ಬೇರೆ ತರಹ ಹಳೆ ಎಂ ಒ ಬಗ್ಗೆ ಮಾಹಿತಿ ಕಲೆ ಹಾಕಲಾಗಿ ಅವರಿಗೆ ಮಾಹಿತಿ ಬಂತು ಇಂಥವ್ರು ಮಾಡಿದರು ಅಂತ ಮತ್ತು ಅವರು ಕೆಲವು ಕ್ರೈಮ್ ಸ್ಟಾಫ್ ಈ ಪೆಟ್ರೋಲಿಂಗ್ ಕರ್ತವ್ಯದಲ್ಲಿ ನೈಟ್ ರೌಂಡ್ಸಲ್ಲಿದ್ದಾಗ ಈ ಆರೋಪಿತರು ಖಜೂರಿ ಗ್ರಾಮದಲ್ಲಿ ಓಡಾಡ್ತಾ ಇರೋದು ಕಂಡು ಬಂದಿದೆ ಅವರನ್ನು ತಕ್ಷಣ ನಾವು ವಶಪಡಿಸ್ಕೊಂಡು ವಿಚಾರಣೆ ಮಾಡಲಾಗಿ ಅವರು ವಿವಿಧ ಹಳ್ಳಿಗಳಲ್ಲಿ ಕಳತನ ಮಾಡಿರುವುದು ಒಪ್ಪಿಕೊಂಡಿರ್ತಾರೆ ಅದರಲ್ಲಿ ಮೇನ್ ಆರೋಪಿ ಬಂದು ಪ್ರಭು ತಂದೆ ಗಂಗಾರಾಮ್ ಚೌಹಾನ್ ಅಂತ ಕಂಸೂರ್ ನಾಯಕ್ ತಾಂಡ ಆನಂದ್ ತಾಲೂಕು ಅವರು ಮತ್ತು ಇನ್ನೊಬ್ಬರು ಅವರ ಅಸೋಸಿಯೇಟ್ ಆಗಿರುವಂತಹ ಗಂಗಾಜಿ ಇವರು ಕಮ್ಸೂರ್ ನಾಯಕ್ ತಾಂಡದವರು ಇಬ್ಬರ ಆರೋಪಿತರು ನಮ್ಮ ಹೊಸಕ್ಕೆ ಬರ್ತಾ ಇದೆ ಕೊಡಿ ಈ ಸೈಡ್ ಕೊಡಿ ಸೊ ಟೋಟಲ್ ಇಪ್ಪ ಇಬ್ಬರು ಆರೋಪಿತರನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಅವರ ಹೆಸರು ಪ್ರಭು ತಂದೆ ಗಂಗಾರಾಮ್ ಚೌಹಾನ್ ಅಂತ ಕಂಸೂರು ನಾಯಕ್ ತಾಂಡ ಮತ್ತು ಗಂಗಾಜಿ ಅಂತ ಇವರು ಅವರ ಅಸೋಸಿಯೇಟ್ ಇದ್ದಾರೆ ಅವರು ಕಂಸೂರು ನಾಯಕ ತಾಂಡ ಅಂತ ಅವ್ರನ್ನ ವಿಚಾರನ ಒಳಪಡಿಸಿದಾಗ ಅವರು ಈ ಜಂಬಗಾಬಿ ಗ್ರಾಮದಲ್ಲಿ ಎರಡು ಕಲೆತನ ಮತ್ತು ಖಜೂರಿ ಗ್ರಾಮ ಜವಲ್ಗ ಗ್ರಾಮ ಮತ್ತು ಪದಲೂರು ಗ್ರಾಮ ಒಟ್ಟು ನಾಲ್ಕು ಹಳ್ಳಿಗಳಲ್ಲಿ ಐದು ಕಲ್ಲತನ ಆಗಿರುವುದು ಒಪ್ಪಿಕೊಂಡಿರ್ತಾರೆ ಅದರಲ್ಲಿ ಖಜೂರಿಯಲ್ಲಿ ಒಂದು ವೈನ್ ಶಾಪಲ್ಲಿ ಕಳ್ಳತನ ಮತ್ತು ಬೇರೆ ಮೂರು ಹಳ್ಳಿಗಳಲ್ಲಿ ಮನೆ ಕಲ್ಲತನ ಆಗಿರುವುದು ಅವರು ಒಪ್ಪಿಕೊಂಡಿರ್ತಾರೆ ಅವರು ಯಾವ ಥರ ಕಲಿತನ ಮಾಡಿರುವುದು ಅನ್ನೋದು ನೋಡಿದಾಗ ಇವರೆಲ್ಲ ನೈಟ್ ಟೈಮು ಈ ಮಿಡ್ ನೈಟ್ ಟೈಮು ಒನ್ ಓ ಕ್ಲಾಕ್ ಟು ತ್ರೀ ಓ ಕ್ಲಾಕ್ ಸಮಯದಲ್ಲಿ ಹಳ್ಳಿಗಳೆಲ್ಲ ಅವರು ರೆಸ್ಟಲ್ಲಿ ಇರ್ತಾರೆ ಆ ಸಮಯದಲ್ಲಿ ಯಾವ ಮನೆ ಕೀಲಿ ಹಾಕಿರ್ತಾರೋ ಮತ್ತು ಎಲ್ಲ ಯಾರು ಜನ ಓಡಾಡಲ್ಲ ಅಂಥ ಜಾಗ ನೋಡಿಕೊಂಡು ಮನೆ ಕೀಲಿ ಹಾಕಿದರೆ ಆ ಕೀಳಿಯನ್ನು ಮುರಿದು ಒಳಗಡೆ ಹೋಗಿ ಅಲ್ಲಿ ಕಳ್ಳತನ ಮಾಡಿರುವಂಥದ್ದು ಇವರ ಪ್ರವೃತ್ತಿ ಅವರೇನು ಏನು ಚೆಕ್ ಮಾಡೋದಿಲ್ಲ ನೈಟ್ ಟೈಮ್ ಮಾತ್ರ ಓಡಾಡ್ತಾ ಇರ್ತಾರೋ ಯಾವ ಮನೆ ಕೀಲಿ ಅಂಥವ್ರ ಮನೆ ಮಾತ್ರ ಟಾರ್ಗೆಟ್ ಮಾಡ್ತಾರೆ ಆಮೇಲೆ ಇವರು ಟೋಟಲ್ ಇದರಲ್ಲಿ ಟೋಟಲ್ ಅವರು ಟೋಟಲ್ ಗ್ಯಾಂಗ್ಗೆ ಒಂದು ಆರು ಜನ ಇದ್ದಾರೆ ಅದರಲ್ಲಿ ನಮಗೆ ಇಬ್ಬರು ಮಾತ್ರ ನಾವು ದಸ್ತಗಿರಿ ಮಾಡಲಾಗಿದೆ ಇನ್ನೂ ನಾಲ್ಕು ಜನ ಆರೋಪಿತರು ನಾವು ಇನ್ನೂ ಈ ಕೇಸಲ್ಲಿ ಕೇಸಸಲ್ಲಿ ದಸ್ತಗಿರಿ ಮಾಡೋದು ಬಾಕಿ ಇದೆ ಒಟ್ಟಾರೆ ಇವರ ಕಡೆಯಿಂದ ನಾವು ಈ ಸೆವೆಂಟಿ ಗ್ರಾಮ್ಸ್ ಆಫ್ ಗೋಲ್ಡ್ ಮತ್ತು ಫಾರ್ಟಿ ಗ್ರಾಮ್ಸ್ ಆಫ್ ಬೆಳ್ಳಿ ಮತ್ತು ಇಪ್ಪತ್ತೈದು ಸಾವಿರ ಹಣವನ್ನು ಜಪ್ತಿ ಮಾಡಿಸ್ಕೊಂಡಿದ್ದೇವೆ ಟೋಟಲ್ ಟೋಟಲ್ ಐದು ಪ್ರಕರಣಗಳಲ್ಲಿ ಟೋಟಲ್ ಮೊತ್ತ ಹತ್ತು ಲಕ್ಷ ಮೂವತ್ತೈದು ಸಾವಿರ ವ್ಯಾಲ್ಯೂಬಲ್ ಐಟಮ್ಸ್ ನಾವು ಜಪ್ತಿ ಪಡಿಸ್ಕೊಂಡಿದ್ದೇವೆ ಇದರಿಂದ ನಾವು ಟೋಟಲ್ ಫೈವ್ ಕೇಸಸ್ಸಲ್ಲಿ ನಾವು ಡಿಟೆಕ್ಟ್ ಮಾಡಲಾಗಿದೆ ಸೊ ಟೋಟಲ್ ಈ ಹಿಂದೆ ಆಗಿರುವಂಥ ಎಲ್ಲ ಕೇಸಸ್ಸಲ್ಲಿ ಆಲ್ಮೋಸ್ಟ್ ಸುಮಾರು ತಿಂಗಳು ಅವರು ಎಫರ್ಟ್ಸ್ ಮಾಡಿ ಕೇಸ್ ಡಿಟೆಕ್ಟ್ ಮಾಡಲಿಕ್ಕೆ ನಾನು ಎಂಟೈರ್ ಆಲಂದ್ ಸಬ್ ಡಿವಿಷನ್ ಮತ್ತು ಟೌನ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳಿಗೆ ನಾನು ಈ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ದುಡ್ಡು ಕ್ಯಾಶ್ ಲೈಸ್ ವೈನ್ ಹ್ಞೂ ಕದೂರಿ ವೈನ್ ಶಾಪ್ ಎಷ್ಟು ಅಮೌಂಟ್ ಅಲ್ಲಿ ಟೂ ಲ್ಯಾಕ್ ಪ್ಲಸ್ ಅಮೌಂಟ್ ಆಮೇಲೆ ಇವರು ಏನು ಪ್ರಭು ಅಂತಿದ್ದಾರೆ ಅವ್ರ ಮೇಲೆ ಈ ಹಿಂದೆ ಒಂದು ರಾಬರಿ ಕೇಸು ಇದೆ ಆಳಂದ್ ಟೌನ್ ಪೊಲೀಸ್ ಸ್ಟೇಷನ್ ಟ್ವೆಂಟಿ ಟ್ವೆಂಟಿ ತ್ರೀ ಮತ್ತು ಅವರ ಮೇಲೆ ಒ ವಿ ಕಾರ್ಡ್ ಇದೆ ಅವರು ನಮ್ಮ ಸರ್ವೇಲೆನ್ಸಲ್ಲೇ ಇದ್ದರು ಅವ್ರಿಗೋಸ್ಕರ ಹುಡುಕ್ತಿದ್ದಾಗ ನಮಗೆ ಸೆವೆಂತ್ ಜಾನ್ವರಿ ಟ್ವೆಂಟಿ ಟ್ವೆಂಟಿ ಸಿಕ್ಸು ನಮಗೆ ಖಜೂರಿಯಲ್ಲಿ ಸಿಕ್ಕಿರ್ತಾರೆ ಡಿಟೆಕ್ಟ್ ಆಗಿದ್ದು ಲಾಸ್ಟ್ ಮಂತ್ ಡಿಟೆಕ್ಟ್ ಆಯಿತು ಬಟ್ ಈಗ ಒಟ್ಟಿಗೆ ಮಾಡ್ತಾ ಇದ್ದೀನಿ ಇದು ನಮಗೂ ಆಲಂ ತಾಲೂಕ ಕೆರೂರ ಗ್ರಾಮದಲ್ಲಿ ಬೀರ್ಲಿಂಗೇಶ್ವರ ದೇವಸ್ಥಾನ ಅಂತ ಇದೆ ಅದು ಹುಂಡಿಯನ್ನು ಈ ಏಪ್ರಿಲ್ ತಿಂಗಳಲ್ಲಿ ಒಂದು ಸತಿ ಕಳುವಾಗುತ್ತೆ ಅದರಲ್ಲಿ ನೈಂಟಿ ತೌಸಂಡ್ ಅಂದಾಜು ನೈಂಟಿ ತೌಸಂಡ್ ರುಪೀಸ್ ಇರುವಂಥ ಹಣವನ್ನು ಕಲ್ತನ ಮಾಡ್ಕೊಂಡು ಹೋಗಿರ್ತಾರೆ ಹುಂಡಿಯನ್ನು ತದನಂತರ ಮತ್ತೆ ಅದು ಸೆವೆನ್ ಮಂತ್ಸ್ ಆದ್ಮೇಲೆ ಮತ್ತೊಮ್ಮೆ ಆ ಹುಂಡಿಯಲ್ಲಿ ಕಲತನ ಮಾಡ್ಲಿಕ್ಕೆ ಅಟೆಂಪ್ಟ್ ಆಗಿರುತ್ತದೆ ಬಟ್ ಯಾವುದು ದುಡ್ಡು ಹೋಗಿರುವುದಿಲ್ಲ ಅದನ್ನ ಮತ್ತೆ ಸೆಕೆಂಡ್ ಕೇಸ್ ರಿಜಿಸ್ಟರ್ ಆಗಿದೆ ಟೂ ಕೇಸಸ್ ಒಂದೇ ಸತಿ ಈ ಬರೀ ಈ ಕೆರೂರು ಗ್ರಾಮದಲ್ಲಿ ಬೀರ್ಲಿಂಗೇಶ್ವರ ದೇವಸ್ಥಾನದಲ್ಲಿ ಕಲೆತನ ಒಂದು ಆಗಿರೋದು ಆಗಿರುವುದು ಇನ್ನೊಂದು ಅಟೆಂಪ್ಟ್ ಆಗಿರುವುದು ಎರಡು ಕೇಸ್ ರಿಜಿಸ್ಟರ್ ಆಗಿರುತ್ತದೆ ಬಟ್ ಸೆಕೆಂಡ್ ಟೈಮ್ ಮಾಡಿದಾಗ ನಮಗೊಂದು ಕೆಲವೊಂದು ಲೀಡ್ಸ್ ಸಿಕ್ಕಿದೆ ಆ ಲೀಡ್ಸ್ ಮೇಲೆ ನಾವು ಪತ್ತೆ ಮಾಡ್ಲಿಕ್ಕಂಥ ನಮ್ಮ ಡಿ ವೈ ಎಸ್ ಪಿ ಅವರ ಆಲಂದ್ ತಮರಾಯ್ ಪಾಟೀಲ್ ಅವರ ಗೈಡೆನ್ಸಲ್ಲಿ ಪಿ ಐ ಸಿ ಪಿ ಆಲಂದ್ ಇನ್ಚಾರ್ಜ್ ಈಗ ಕೊಡ್ಲಾನೆ ಇದ್ದಾರೆ ಅವರು ಮತ್ತು ಸವಿತಾ ಪಿ ಎಸ್ ಐ ಅವರು ಮತ್ತು ಅವ್ರ ಟೀಮ್ ಆಗಿರುವಂಥ ಎಲ್ಲಪ್ಪ ಚಂದ್ರಕಾಂತ್ ರತನ್ ಮಂಜುನಾಥ್ ಹುಲಿಕಂಠರಾಯ ಮಾಲಪ್ಪ ಕಾಸಿಂ ಇವರೆಲ್ಲ ಒಂದು ಟೀಮ್ ಆಗಿ ಅದು ಊರಲ್ಲೇ ಕ್ಯಾಂಪ್ ಮಾಡಿ ಅವ್ರು ಯಾರ್ಯಾರು ಈ ಥರ ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ಮಾಹಿತಿ ಕಲೆ ಹಾಕಲಾಗಿ ಅದರಲ್ಲಿ ನಾಲ್ಕು ಜನ ಈ ಕೆಲಸ ಮಾಡಿದರು ಅಂತ ನಮ್ಗೆ ಗೊತ್ತಾಗಿದೆ ಅದು ಡೀಟೇಲ್ಸ್ ನೋಡಲಾಗಿ ವೀರೇಶ್ ವೀರೇಶ್ ತಂದೆ ಪರಮೇಶ್ವರ್ ಅಂತ ಗಣಪತಿ ತಂದೆ ನಾಗಪ್ಪ ಲಾಡಪ್ಪ ಲಾಡಪ್ಪ ತಂದೆ ಶರಣಪ್ಪ ಮತ್ತು ಅನಿಲ್ ಕುಮಾರ್ ಅಂತ ಇವರೊಟ್ಟು ನಾಲ್ಕು ಜನ ಈ ಕಳ್ಳತನ ಅಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ ಅವ್ರನ್ನ ವಶಪಡಿಸ್ಕೊಂಡು ವಿಚಾರಣೆ ಮಾಡಿ ಅವ್ರನ್ನ ತರ್ಟಿ ಒನ್ ತೌಸಂಡ್ ಟು ಹಂಡ್ರೆಡ್ ರುಪೀಸ್ ಅಮೌಂಟನ್ನು ಅವ್ರ ಕಡೆಯಿಂದ ಜಪ್ತಿ ಪಡಿಸ್ಕೊಂಡಿದ್ದೇವೆ ಆ ನಾಲ್ಕು ಜನ ಆರೋಪದನ್ನು ನಾವು ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು ಇರುತ್ತದೆ ಇದು ಪದೇ ಪದೇ ಆಗ್ತಾ ಇರೋದ್ರಿಂದ ಫಸ್ಟ್ ಟೈಮ್ ಆಗ್ತದಿಂದ ನಾವು ಅಷ್ಟು ಗಮನ ಕೊಡಕ್ಕಾಗಲ್ಲ ಬಟ್ ಸೆಕೆಂಡ್ ಟೈಮ್ ಅಟೆಂಪ್ಟ್ ಆದಾಗ್ಲೂ ಬಿಕಾಸ್ ಟೆಂಪಲ್ ಅನ್ನೋದು ಎಮೋಷನಲ್ ಇಶ್ಯೂ ಆದಾಗ ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು ಪತ್ತೆ ಮಾಡ್ಲಿಕ್ಕೆ ಹೋದಾಗ ನಾಲ್ಕು ಜನ ಕಲಿತನ ಮಾಡಿದ್ರು ಒಪ್ಕೊಂಡಿರ್ತಾರೆ ಇವರ ಪ್ರಕರಣ ಆಗಿರುವುದಿಲ್ಲ ಎಷ್ಟು ಫೈವ್ ಫಾರ್ಟಿ ಸ್ವಲ್ಪ ಬೇಸಿಕಲಿ ಏನಂದ್ರೆ ದುಡ್ಡಿನ ಅವಶ್ಯಕತೆ ಇದೆ ಸೇಮ್ ಹಿಂದೆ ಇದ್ದಾರೆ ಸೇಮ್ ಥರ ಅವ್ರಿಗೆ ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ ಅದಕ್ಕೆಲ್ಲ ದುಡ್ಡಿನ ಅವಶ್ಯಕತೆ ಇದ್ದಾಗ ಈಸಿಯಸ್ಟ್ ಮನೆಯಲ್ಲಿ ಎಲ್ಲಿ ಸಿಗ್ಬೋದು ಅನ್ನೋದು ದೇ ದೇವಸ್ಥಾನ ಹುಂಡಿ ಅಂತ ಅವರು ಎಂಪಿಗೆ ಮಾಡಿಕೊಂಡು ಅವ್ರು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಕಲ್ತನ ಮಾಡಲಿಕ್ಕೆ ಒಂದು ಸದ್ದು ಕಲ್ತನ ಮಾಡಿದರೆ ಸೆಕೆಂಡ್ ಟೈಮ್ ಅಟೆಂಪ್ಟು ಮಾಡಿದ್ದಾರೆ